ಕನಕಪುರ: ಶಿಕ್ಷಣದ ಜೊತೆ ಸರಳತೆ, ಸಂಸ್ಕೃತಿ, ಸಂಸ್ಕಾರದ ಅರಿವು ಮೂಡಿಸುವಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ. ಅಂತಹ ಮಹತ್ಕಾರ್ಯವನ್ನು ಪೂಜ್ಯ ಎಸ್. ಕರಿಯಪ್ಪನವರ ಆರ್.ಇ.ಎಸ್ ಸಂಸ್ಥೆ ನಡೆಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದು ಬೆಂಗಳೂರು ಮಹಾನಗರ ಟಾಸ್ಕ್ ಫೋರ್ಸ್ ಐ.ಪಿ.ಎಸ್ ಅಧಿಕಾರಿ ಮುತ್ತುರಾಜು ತಿಳಿಸಿದರು. ಶುಕ್ರವಾರ ನಗರದ ರೂರಲ್ ಕಾಲೇಜಿನ ಧೂಂತೂರು ಮಾರೇಗೌಡ ಮೆಮೋರಿಯಲ್ ಹಾಲ್‌ನಲ್ಲಿ ಜರುಗಿದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಗತ್ಯವಾಗಿದೆ. ಶೈಕ್ಷಣಿಕ ಕಾರ್ಯಕ್ರಮಗಳ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು. ಈ ವಯಸ್ಸಿನಲ್ಲಿ ಚಂಚಲ ಮನಸ್ಸಿನ ವಿದ್ಯಾರ್ಥಿಗಳಿಗೆ ಕಲಿಯುವ ಕಡೆ ಮನಸ್ಸನ್ನು ಎಳೆಯಲು ಗುರುಗಳು ಸಾಕಷ್ಟು ಪ್ರಯತ್ನ ಮಾಡುತ್ತಾರೆ. ನಾನು ಕೂಡ ಹಳ್ಳಿಗಾಡಿನ ಪ್ರದೇಶದಿಂದ ಬಂದವನು. ರೂರಲ್ ಕಾಲೇಜಿನಲ್ಲಿ ಪಿಯುಸಿ ಮುಗಿಸಿ ನಂತರ ಅದೇ ಕಾಲೇಜಿಗೆ ಬಂದು ನನ್ನ ಗುರುಗಳಿಂದ ಸನ್ಮಾನಿಸಿಕೊಳ್ಳುತ್ತಿದ್ದೇನೆ ಎಂದರೆ ಇದು ನಿಜಕ್ಕೂ ಸುದಿನ. ರೂರಲ್ ಕಾಲೇಜಿನಲ್ಲಿ ನಿಮಗೆ ನನಗಿಂತ ಹೆಚ್ಚಿನ ಅವಕಾಶಗಳಿವೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಗುರುಗಳು ಹೇಳಿದಂತೆ ನಡೆದರೆ ಯಶಸ್ಸು ಬಹುಬೇಗ ಸಿಗುತ್ತದೆ ಎಂದರು. ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಯಾದ ಪ್ರೊಫೆಸರ್ ಶಿವಚಿತ್ತಪ್ಪ ಮಾತನಾಡಿ, ನನಗೂ ರೂರಲ್ ಕಾಲೇಜಿಗೂ ಇಪ್ಪತ್ತೈದು ವರ್ಷದ ನಂಟಿದೆ. ನಾನು ಹಲವಾರು ಬಾರಿ ಈ ಸಂಸ್ಥೆಗೆ ಭೇಟಿ ನೀಡಿದ್ದೇನೆ. ಆದರೆ ಈ ಬಾರಿ ಹೆಚ್ಚಿನ ಅಭಿವೃದ್ಧಿ ಕಂಡು ಖುಷಿಯಾಗಿದೆ. ನಾನು ನ್ಯಾಕ್ ಪೀರ್ ಟೀಮ್ ಸದಸ್ಯ ಮತ್ತು ಅಧ್ಯಕ್ಷನಾಗಿ ಸುಮಾರು ಕಾಲೇಜುಗಳಿಗೆ ಭೇಟಿ ನೀಡಿ ಉತ್ತಮ ಶ್ರೇಣಿ ನೀಡಿದ್ದೇನೆ. ವಿದ್ಯಾರ್ಥಿ ಜೀವನದಲ್ಲಿ ಗುರಿಗಳು ಪ್ರಮುಖವಾಗಿರುತ್ತವೆ. ಶಿಸ್ತಿನಿಂದ ತರಗತಿಗೆ ಹಾಜರಾಗುವುದು ವಿದ್ಯಾರ್ಥಿಗಳ ಮತ್ತೊಂದು ಗುರಿಯಾಗಿರಬೇಕು. ಸಮಯ ಪಾಲನೆಗೆ ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಮಹತ್ವವಿರಬೇಕು. ಸಮಾಜದಲ್ಲಿ ಉತ್ತಮ ಸಂಪರ್ಕ ಮತ್ತು ಉತ್ತಮ ನಡವಳಿಕೆ ಇದ್ದರೆ ಯಶಸ್ಸು ಬಹುಬೇಗ ಲಭಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಆರ್ಇಎಸ್ ಸಂಸ್ಥೆ ಅಧ್ಯಕ್ಷ ಎಚ್ ಕೆ ಶ್ರೀಕಂಠು ಮಾತನಾಡಿ, ಕಲೆಯನ್ನು ಗುರುತಿಸಿದರೆ ಮಾತ್ರ ಕಲಾವಿದರು ಬೆಳೆಯಲು ಸಾಧ್ಯ. ವಿದ್ಯಾರ್ಥಿಗಳು ಮೊಬೈಲ್ ಬಿಟ್ಟು ವಿದ್ಯೆ ಹಾಗೂ ಕಲೆ ಸಂಸ್ಕೃತಿಯತ್ತ ಗಮನ ಹರಿಸಬೇಕು. ಈ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿ ತುಂಬುತ್ತವೆ. ನಾನು ಅಧ್ಯಕ್ಷನಾದ ನಂತರ ಸಂಸ್ಥೆಯ ಅಭಿವೃದ್ಧಿಯ ಜೊತೆ ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸುತ್ತಿದ್ದೇನೆ ಎಂದರು. ಬಿಎ, ಬಿಕಾಂ, ಬಿಎಸ್ಸಿ ಕೋರ್ಸುಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುವುದರ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಲಾಯಿತು. ರೂರಲ್ ಪದವಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಮೂಹ ನೃತ್ಯ, ಭರತನಾಟ್ಯ, ಗಾಯನ, ಸಾಂಪ್ರದಾಯಿಕ ಮತ್ತು ಸಿನಿಮಾ ನೃತ್ಯಗಳನ್ನು ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಹಿರಿಯ ನಿರ್ದೇಶಕ ಕೆ ಬಿ ನಾಗರಾಜು, ಪ್ರಾಂಶುಪಾಲ ಎಂ ಟಿ ಬಾಲಕೃಷ್ಣ, ಉಪ ಪ್ರಾಂಶುಪಾಲ ದೇವರಾಜು, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕ doctor Appaji, doctor Kempegowda, A P Prakash ಸೇರಿದಂತೆ ಉಪನ್ಯಾಸಕರು, ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಮ್ಮ ಸಂಸ್ಥೆ ಪರವಾಗಿ, ವೇದಿಕೆಯ ಪರವಾಗಿ ಹಾಗೂ ಎಲ್ಲಾ ವಿದ್ಯಾರ್ಥಿಗಳ ವತಿಯಿಂದ ಹೂಗುಚ್ಛ ನೀಡುವ ಮೂಲಕ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮಂಡ್ಯ ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ವಿದ್ಯಾರ್ಥಿಗಳ ವತಿಯಿಂದ ಗೌರವಪೂರ್ವಕವಾಗಿ ಹೂಗುಚ್ಛ ನೀಡುವ ಮೂಲಕ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗ್ರಾಮವಿದ್ಯಾ ಪ್ರಚಾರಕ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಪುಟ್ಟಸ್ವಾಮಿ ಸರ್ ಅವರಿಗೂ ಕೂಡ ವೇದಿಕೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಈ ನೆಲದ ಮಕ್ಕಳ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ನಮ್ಮೆಲ್ಲರ ದೇವರು, ಜ್ಞಾನಯೋಗಿ, ಕರ್ಮಯೋಗಿ, ವಿದ್ಯಾದಾನಿ ಎಂದೇ ನಾಡಿನಾದ್ಯಂತ ಹೆಸರಾಗಿರುವಂಥ ಪರಮ ಪೂಜ್ಯ ಗರಿಯಪ್ಪನವರ ಪಾದಾರವಿಂದಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗ್ರಾಮ ವಿದ್ಯಾ ಪ್ರಚಾರಕ ಸಂಘದ ಗೌರವ ಅಧ್ಯಕ್ಷರಾದಂಥ ಎಚ್ ಕೆ ಶ್ರೀಕಂಠ ಸರ್ ಅವರೇ, ಬಹುದಿನಗಳ ನಮ್ಮ ನಿರೀಕ್ಷೆ ಮತ್ತು ಆಕಾಂಕ್ಷೆಯಂತೆ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳು, ಈ ಸಂಸ್ಥೆಯ ಅಭಿಮಾನಿಗಳು, ಕನಕಪುರ ತಾಲೂಕಿನವರೇ ಆದಂತಹ ಈ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳಾದ ಪೊಲೀಸ್ ಸೂಪರಿಂಟೆಂಡೆಂಟ್ ಆದಂತಹ ಶ್ರೀ ಮುತ್ತರಾಜು ಸರ್ ಅವರ ಆಗಮನವನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ವಿ. ಅವರು ಕೂಡ ಈ ದಿನ ವೇದಿಕೆಯಲ್ಲಿದ್ದಾರೆ. ಹಾಗೇನೆ ಮೈಸೂರು ವಿಶ್ವವಿದ್ಯಾಲಯದ, ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಶಿವಚಿತ್ತಪ್ಪನವರು ಕೂಡ ವೇದಿಕೆಯಲ್ಲಿದ್ದಾರೆ. ನಿರ್ದೇಶಕರಾದಂಥ ಕೆ ಬಿ ನಾಗರಾಜ್ ಸರ್ ಅವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳ ಉತ್ತೇಜನವನ್ನು ನೀಡುವಂತ ಪ್ರಾಂಶುಪಾಲರಾದಂಥ professor M T Balakrishna sir ಅವರೇ, ಮುಖ್ಯ ಸಂಚಾಲಕರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಾಧ್ಯಾಪಕರಾದಂಥ ಎ ಪಿ ಪ್ರಕಾಶ್ ಅವರೇ, ಹಿರಿಯ ನಮ್ಮ ಕಚೇರಿಯ ಅಧೀಕ್ಷಕರಾದಂಥ ಸಿದ್ದರಾಜು ಮತ್ತು ಅವರ ಕುಟುಂಬ ವರ್ಗದವರು ಕೂಡ ಆಗಮಿಸಿದರು ಈ ಕಾರ್ಯಕ್ರಮಕ್ಕೆ. ಅವರ ಕುಟುಂಬಕ್ಕೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮದ ಔಚಿತ್ಯವನ್ನ ಒಂದು ನಾಲ್ಕು ಮಾತುಗಳಲ್ಲಿ ಹೇಳ್ತೀನಿ.
ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು, ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು, ಎನ್ ಸಿ ಸಿ ಮತ್ತು ಎನ್ ಎಸ್ ಎಸ್ ವಿಭಾಗದ ಚಟುವಟಿಕೆಗಳು ನಿಮ್ಮಲ್ಲಿರುವಂಥ ಸುಪ್ತ ಚೈತನ್ಯ, ನಿಮ್ಮಲ್ಲಿರುವಂಥ ಆಂತರಿಕ ಪ್ರತಿಭೆ, ಅವುಗಳನ್ನು ವಿಸ್ತಾರಗೊಳಿಸುವಂತಹ, ಅವುಗಳ ಚಟುವಟಿಕೆಗೆ ಪೂರಕವಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದೇ ಈ ದಿನದ ಉದ್ಘಾಟನಾ ಸಮಾರಂಭದ ಮುಖ್ಯವಾದ ಉದ್ದೇಶ. ಈಗಾಗಲೇ ಎನ್ ಸಿ ಸಿ ಮತ್ತು ಎನ್ ಎಸ್ ಎಸ್ ಚಟುವಟಿಕೆಗಳು ಪ್ರಾರಂಭ ಆಗಿವೆ. ಎನ್ ಸಿ ಸಿಯಲ್ಲಿ ಬಹುಶಃ ಒಂದೆರಡು ಶಿಬಿರವನ್ನು ಕೂಡ ನಮ್ಮ ಎನ್ ಸಿ ಸಿ ಕೆಡೆಟ್ ಮುಗಿಸ್ಕೊ ಬಂದಿದ್ದಾರೆ. ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ನಿರಂತರವಾಗಿ ಕಾಲೇಜು ಪ್ರಾರಂಭ ಆದ ದಿನದಿಂದ ಹಿಡಿದು ಇವತ್ತಿನ ಈ ಸುಂದರವಾದ ವೇದಿಕೆಯ ಸಿದ್ಧತೆವರೆಗೂ ಕೂಡ ಎನ್ ಸಿ ಸಿ ಆಫೀಸರ್ ಜೊತೆಗೂಡಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಸ್ಥಳಗಳಲ್ಲಿ, ಕಾಲೇಜುಗಳಲ್ಲಿ ನಡೆಯುವಂಥ ಆ ಚಟುವಟಿಕೆಗಳಿಗೆ ನೀವು ವಿದ್ಯಾಭ್ಯಾಸವನ್ನ, ಶೈಕ್ಷಣಿಕ ಚಟುವಟಿಕೆಗಳನ್ನ ಪಡೆಯೋದ್ರ ಜೊತೆಗೆ ಇವುಗಳನ್ನ ನಾವು ಶಿಕ್ಷಣೇತರ ಅಂದ್ರೆ ಕಲ್ಚರ್ ಏನು ಕಲ್ಚರಲ್ ಆಕ್ಟಿವಿಟೀಸ್ ಅಂತೇಳಿ ಬೇರೆ ಬೇರೆ ನಿಮ್ಮಲ್ಲಿರ್ತಕ್ಕಂಥ ಡಿಬೇಟ್ ಇರ್ಬೋದು, ಚರ್ಚಾ ಪ್ರತಿಭೆ ಇರ್ಬೋದು, ಗಾಯನ ಪ್ರತಿಭೆ ಇರ್ಬೋದು, ಮತ್ತಿತರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಈ ವೇದಿಕೆಯ ಮೂಲಕ ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಬಹಳ ಯಶಸ್ವಿಯಾಗಿ ಪರಮ ಪೂಜ್ಯ ಕರಿಯಪ್ಪನವರ ಸ್ಮರಣಾರ್ಥ ನಡೆಯುವಂಥ ಚರ್ಚಾಕೂಟ ಇಡೀ ನಾಡಿನಾದ್ಯಂತ ಹೆಸರಾಗಿದೆ. ಅದನ್ನ ಡಿಬೇಟ್ ವಿಂಬಲ್ಡನ್ ಅಂತಾನೆ ಬಹಳ ಸಾರಿ ಕರೀತಾ ಇದ್ವಿ. ಶ್ರೀಯುತ ಮುತ್ತರಾಜ್ ಸರ್ ಅವರು ವ್ಯಾಸಂಗ ಮಾಡುವಂತ ಅವಧಿಯಲ್ಲಿ ಅವರು ಈ ತರ ಕಾರ್ಯಕ್ರಮಗಳನ್ನ ನೋಡಿರ್ತಾರೆ. ಇನ್ನು ರಾಷ್ಟ್ರಕವಿ ಕುವೆಂಪು ಅವರ ನೆನಪಿನಲ್ಲಿ ಅವರ ಜನ್ಮದಿನೋತ್ಸವದಂದು ಈ ನಾಡಿನ ಯಾವುದೇ ಕಾಲೇಜಿನಲ್ಲೂ ಬಹುಶಃ ಆಗೋದಿಲ್ಲ, ಅವರ ರಾಮಾಯಣ ದರ್ಶನಂ ಕಾವ್ಯವಾಚನ ಸ್ಪರ್ಧೆಯನ್ನು ಕೂಡ ನಾವು ಏರ್ಪಡಿಸ್ತೀವಿ. ಮತ್ತು ಅದೇ ದಿನ ಶ್ರೇಷ್ಠ ಭಾವಗೀತೆಗಳ ಗಾಯನ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡ್ತೀವಿ. ಇದಲ್ಲದೆ ನಮ್ಮ ಕಾಲೇಜಿನಲ್ಲಿ ಇನ್ನೂ ಹತ್ತು ಹಲವು ಸಮಿತಿಗಳನ್ನು ನಮ್ಮ ಪ್ರಾಂಶುಪಾಲರು ಮಾಡಿದ್ದಾರೆ. ಆ ಎಲ್ಲ ಸಮಿತಿಗಳು ಕೂಡ ಪರೀಕ್ಷಾ ಸಮಿತಿಯಿಂದ ಹಿಡಿದು, ಹಾಜರಾತಿ ಸಮಿತಿಯಿಂದ ಹಿಡಿದು, ಮಹಿಳಾ ಸಮಿತಿಯಿಂದ ಹಿಡಿದು, ನಿನ್ನ ಶಿಸ್ತು ಪಾಲನಾ ಸಮಿತಿ ಅಲ್ಲಿವರೆಗೂ ಕೂಡ ಹಲವಾರು ಸಂಚಾಲಕರುಗಳನ್ನು I Q S C committee ನೇಮಕ ಮಾಡಿದೆ. ಆ ಎಲ್ಲ ಸಂಚಾಲಕರು ನಿಮ್ಮ ತರಗತಿಗಳಿಗೆ ಬಂದು ಈಗಾಗಲೇ ಕೆಲವರು ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ಅವರು ಹೇಳುವಂತ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸಬೇಕು. ನಿಮ್ಮನ್ನ ಹೆಚ್ಚು ಉತ್ತೇಜನಗೊಳಿಸಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮುಖ್ಯವಾದಂಥ ಉದ್ದೇಶ. ಹಾಗಾಗಿ ಗಣ್ಯರ ಭಾಷಣಗಳು ಮುಂದೆ ಇವೆ. ಅವರು ಕೂಡ ತಮ್ಮ ಮಾತುಗಳಲ್ಲಿ ನಿಮ್ಗೆ ಈ ಥರ ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೊಂದಿದ್ರೆ ಹೇಗೆ ನಿಮ್ಮ ಸಮಗ್ರ ವ್ಯಕ್ತಿತ್ವ ವಿಕಸನ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳಿ ಕರಿತೀವಿ. ಹಾಗಾಗಿನೇ ನಮ್ಮ ಅಧ್ಯಕ್ಷರಾದಂಥ ಶ್ರೀಕಂಠ ಸರ್ ಅವರು ಹಲವಾರು ಯೋಜನೆಗಳನ್ನು, ಕ್ರಿಯಾಶೀಲ ಯೋಜನೆಗಳು ನಿಮಗೋಸ್ಕರ ಹಮ್ಮಿಕೋತಾ ಇದ್ದಾರೆ. ವಾದ್ವಾನಿ, ಅಮೆರಿಕದ ವಾದ್ವಾನಿ ಸಂಸ್ಥೆಯಿಂದ ಟೀಚರ್ಸಿಗೆ ಮತ್ತು ಸ್ಟೂಡೆಂಟ್ಸ್ಗೆ ಹಲವಾರು ಆನ್ಲೈನ್ ಕಾರ್ಯಕ್ರಮಗಳನ್ನು ಮತ್ತು ವರ್ಕ್ಶಾಪ್ಗಳನ್ನು ಮಾಡಿಸಿ ಹೋದರು. ಹಾಗೆಯೇ ಇನ್ನೂ ಹತ್ತು ಹಲವು ಬೇರೆ ಬೇರೆ ಕೌಶಲ್ಯ ಆಧಾರಿತ ಶಿಕ್ಷಣಕ್ಕೆ ಒತ್ತನ್ನು ನೀಡಬೇಕು ಅಂತೇಳಿ ಏನು ಪರಮ ಪೂಜ್ಯ ಕರಿಯಪ್ಪನವರ ದೂರದೃಷ್ಟಿಯಲ್ಲಿದ್ದಂಥ ಆಲೋಚನೆಗಳನ್ನು ಇಂದಿನ ನಮ್ಮ ಅಧ್ಯಕ್ಷರಾದಂಥ ಶ್ರೀಕಂಠ ಸರ್ ಅವರು ಒಂದೊಂದಾಗಿ ಈಡೇರಿಸ್ತಾ ಬಂದಿದ್ದಾರೆ. ಜೊತೆಗೆ ನಿಮ್ಮ ಅಂಕಪಟ್ಟಿ ಮಾತ್ರವೇ ನಿಮ್ಮ ಜೀವನವನ್ನು ರೂಪಿಸೋದಿಲ್ಲ, ಅದರ ಬದಲಾಗಿ ಕಂಪ್ಯೂಟರ್ ಎಜುಕೇಶನ್ ಮತ್ತೆ ಆಂಗ್ಲ ಭಾಷಾ ಕೌಶಲ್ಯ ಮತ್ತೆ ಕಮ್ಯುನಿಕೇಶನ್ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಹೊರಮೂಡಿಸ್ಬೇಕು ಅಂತಾನೆ ಸಂಸ್ಥೆ ಅಧ್ಯಕ್ಷರು ನಮಗೆ ಹಲವಾರು ಮಾರ್ಗದರ್ಶನಗಳನ್ನ ನೀಡಿದ್ದಾರೆ ಮತ್ತು ಹತ್ತು ಹಲವು ಸಂಸ್ಥೆಗಳೊಂದಿಗೆ ನಾವು ಒಡಂಬಡಿಕೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಡಿಯರ್ ಸ್ಟೂಡೆಂಟ್ಸ್, ಈ ವೇದಿಕೆಗಳು ನಿಮ್ಮಲ್ಲಿರ್ತಕ್ಕಂಥ ಒಂದು ನಿಮ್ಮ ಅಂತರಂಗದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಅಂತಃಶಕ್ತಿ ಅಂತ ಕರಿತೀವಿ, ಅಲ್ಲಿ ಅಡಗಿರುವಂಥ ಪ್ರತಿಭೆಗಳನ್ನ ಅರಳಿಸಿಕೊಂಡು ಏನು ಈ ನಮ್ಮ ಪದವಿ ಕಾಲೇಜಿನಲ್ಲಿ ವ್ಯಾಸಂಗದ ಅವಧಿಯಲ್ಲಿ ನೀವು ಇದ್ದೀರಿ, ಆ ವ್ಯಾಸಂಗದ ಅವಧಿಯಲ್ಲಿ ಸಕಲವನ್ನು ಇಲ್ಲಿ ಸಿಗುವಂಥ ಎಲ್ಲವನ್ನ ಈ ಕಾರ್ಯಕ್ರಮಗಳ ಮೂಲಕ ಏನೇನೆಲ್ಲ ಸಿಗ್ತದೆ ಆ ಎಲ್ಲ ಕಾರ್ಯಕ್ರಮಗಳನ್ನ ನೀವು ಸದುಪಯೋಗ ಮಾಡಿಕೊಂಡು ಒಂದು ಯಶಸ್ವಿಯಾದಂಥ ಮಾರ್ಗದಲ್ಲಿ ಈ ಸಮಾಜದಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅನ್ನೋದೇ ಈ ಎಲ್ಲ ಚಟುವಟಿಕೆಗಳ ಉದ್ದೇಶ. ಡ್ಯಾನ್ಸಿಂಗ್ ಅಂತ ಇದ್ದಿದ್ದನ್ನ ಹಿಂದಿಯಲ್ಲಿ ಚಾಂದ್ ಅಂದ್ರೆ ಚಂದ್ರ ಅಂತ, ಚಂದ್ರನ ಬೆಳಕಿನಲ್ಲಿ ಆ ಪರಿಶ್ರಮ ಪಡ್ತಾ ಇದ್ದದನ್ನು ನೋಡಿ ಅವ್ರ ಹೆಸರನ್ನ ಧ್ಯಾನ್ ಚಂದ್ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ದಿನ ರಾಷ್ಟ್ರೀಯ ಕ್ರೀಡೆಯ ದಿನ ಆದ್ರಿಂದ ಧ್ಯಾನ್ ಚಂದ್ ಹೆಸರನ್ನ ನಾವು ನೆನಪಿಟ್ಟುಕೊಳ್ಳುವುದರ ಜೊತೆಗೆ ಆ ಚಂದಿರನ ಬೆಳಕಿನಲ್ಲಿ ಅವರು ತರಬೇತಿ ಪಡೀತಾ ಇದ್ದು ಮತ್ತು ಯಶಸ್ಸಿನ ಹುಡುಕಾಟದಲ್ಲಿ ಇದ್ದುದನ್ನ ನೀವೆಲ್ಲ ಮನಸ್ಸಿಗೆ ತೆಗೆದುಕೊಂಡು ಆ ಯಶಸ್ಸಿನ ಹಾದಿಯನ್ನ ನೀವೆಲ್ಲರೂ ಹಿಡಿಯಿರಿ ಮತ್ತು ಆ ದಾರಿಯಲ್ಲಿ ಸಾಗಿರಿ ಅಂತ ಹೇಳ್ತಾ ಈ ದಿನ ನಮ್ಮ ಪ್ರಾಂಶುಪಾಲರಾದಂಥ ಎಂ ಪಿ ಬಾಲಕೃಷ್ಣ ಸರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿತ್ತು. ಅವರ ಅನುಪಸ್ಥಿತಿ ಅಂದ್ರೆ ಇಲ್ಲಿ ಭಾಷಣದ ಅನುಪಸ್ಥಿತಿಯಲ್ಲಿ ನನಗೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಸಂಸ್ಥೆಯ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಆ, ಗೌರವಾನ್ವಿತ ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಮತ್ತು ಹಿರಿಯ ನಿರ್ದೇಶಕರು ಮತ್ತು ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಚೇರ್ಮನ್ ಆದಂಥ ಡಾಕ್ಟರ್ ಎಂ ಎಸ್ ರಾಮೇಗೌಡರು ಅವರೆಲ್ಲರ ಆ, ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಪರೋಕ್ಷವಾಗಿ ಅವ್ರಿಗೂ ಕೂಡ ನಾನು ಆ, ಧನ್ಯವಾದಗಳನ್ನ ತಿಳಿಸ್ತಾ, ಏನಿವತ್ತು ಅದ್ಭುತವಾದಂಥ ಆಡಿಟೋರಿಯಂನಲ್ಲಿ ಕೂತಿದ್ದೀರಿ, ಇದು ನಮ್ಮೆಲ್ಲರ ಕನಸಾಗಿತ್ತು. ಬಹುದಿನಗಳಿಂದ ನಾವು ಈ ಥರದೊಂದು ಆಡಿಟೋರಿಯಂ ಅನ್ನ ಆ, ಕನಸು ಕಾಣ್ತಾನೆ ಇದ್ವಿ. ನಮ್ಮ ಅಧ್ಯಕ್ಷರಾದಂಥ ಆ, ಶ್ರೀಕಂಠ ಸರ್ ಅವರ ಮಾವ ಧೂಂತೂರು ಮಾರೇಗೌಡರ ಆ, ನೆನಪಿನಾರ್ಥ ಅವರ ಜಮೀನಿನ ಹಣದಲ್ಲಿ ಬಂದಂತ ಒಂದು ಆ, ಧನ ಸಹಾಯದಿಂದ ಈ ಒಂದು ಆಡಿಟೋರಿಯಂನಲ್ಲಿ ನಾವೆಲ್ಲ ಕೂತಿದ್ದೀವಿ. ಪ್ರತಿ ಕಾರ್ಯಕ್ರಮದಲ್ಲೂ ಧೂಂತೂರು ಮಾರೇಗೌಡರ ಆ, ಈ ಆ, ದಾನವನ್ನ, ಅವರ ಈ ಒಂದು ಕೊಡುಗೆಯನ್ನ ನಾವು ನೆನಪಿಸ್ಕೊಂಡು ನೆನಪಿಸ್ಕೋಬೇಕಾಗ್ತದೆ. ಆ ಕಾರಣದಿಂದ ಆ ಹಿರಿಯರ ಆಶೀರ್ವಾದವನ್ನು ಬೇಡ್ತಾ ಇನ್ನು ಮುಂದಿನ ಕಾರ್ಯಕ್ರಮ ಯಶಸ್ವಿ ಸಾಗಲಿ ಅಂತೇಳಿ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನವಶಕ್ತಿ ವೈಭವ ನೃತ್ಯವನ್ನು ಮಾಡಿದಂತಹ ಬಿಸಿಎ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು.